Hello friends, welcome back to my channel. So Varamahalakshmi ಹಬ್ಬ ಹತ್ರ ಬರ್ತಾ ಇದೆ. ಲಾಸ್ಟ್ ವಿಡಿಯೋದಲ್ಲಿ ನಾವು ಡ್ರೆಸ್ಸಸ್ಗಳು ತೊಗೊಂಡು ಬಂದ್ವಿ. ಸೊ ಈ ವಿಡಿಯೋ ಬಂದು ನಮ್ಮ ಮನೆಯಲ್ಲಿ ಇದು ಹಳೆಯದು ಮುಖವಾಡ ಇತ್ತು. ಸೊ ಸುಮಾರು ಇದಕ್ಕೆ ಒಂದು ಟ್ವೆಂಟಿ ಫೈವಿಂದ ತರ್ಟಿ ಇಯರ್ಸ್ ಆಗಿದೆ. ಸೊ ಈ ಥರ ಚಿಕ್ಕದಾಗಿ ಇತ್ತು ಮುಖವಾಡ. ಇವಾಗ ಹೊಸದಾಗಿ ಎಲ್ಲ ಮುಖವಾಡಗಳು ಬಂದಿರುತ್ತೆ ಅಲ್ವಾ, ಹಾಗಾಗಿ ಹೊಸ ಥರದ್ದು ಮುಖವಾಡ ತೊಗೊಳ್ಳೋಣ ಅಂತ ತರೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಇದನ್ನು ಹಾಕ್ಬಿಟ್ಟು ನಾವು ಹೊಸದನ್ನು ತಗೊತಾ ಇದ್ದೀವಿ. ಸೊ ಇದು ಅಷ್ಟೇ ತುಂಬ ಚೆನ್ನಾಗಿತ್ತು, ಚಿಕ್ಕದಾಗಿ ಮುಖ ತುಂಬ ಚೆನ್ನಾಗಿತ್ತು. ಬಟ್ ತುಂಬ ವರ್ಷದಿಂದ ಅನ್ಕೋತಾ ಇದ್ವಿ ಇದನ್ನು ಹಾಕಿ ಹೊಸದು ತಗೊಳ್ಳೋಣ ಅಂತ. ಸೊ ಹಾಗಾಗಿ ಅದನ್ನು ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ ವಿಶ್ವಾಸ್ ಜ್ಯುವೆಲರ್ಸ್ಗೆ ತುಮಕೂರಿನಲ್ಲಿ. ಆ್ಯಂಡ್ ಹಾಗೆಯೇ ನಮ್ಮಮ್ಮ ಅದು ಒಂದು ಓಲ್ಡ್ ಇಯರಿಂಗ್ ಇತ್ತು. ಸೊ ಅದೂ ಅಷ್ಟೇ ಸ್ವಲ್ಪ ಕಲ್ಲು ಸ್ಟೋನ್ ಬಿದ್ದೋಗಿತ್ತು. ಅದನ್ನು ಹಾಕಿ ನಮ್ಮಮ್ಮನೂ ಒಂದು ಹೊಸದು ಇಯರಿಂಗ್ ತೊಗೊಂಡ್ರು. ಸೊ ನಮ್ಮ ಅಕ್ಕ ಕೊಡಿಸಿದ್ರು. ಅದನ್ನು ಯಾವ್ದು ತೊಗೊಂಡಿದ್ದೀವಿ ಅಂತ ನಿಮಗೆ ತೋರಿಸ್ತೀನಿ. ಇದು ಬಂದು ವಿಶ್ವಾಸ್ ಜ್ಯುವೆಲರ್ಸು ಎಸ್ ಎಸ್ ಪುರಂನಲ್ಲಿ ಹೊಸದಾಗಿ ಓಪನ್ ಆಗಿದೆ. ಸೊ ಅಲ್ಲಿ ಯಾವತ್ತೂ ನಾವು ಹೋಗಿರಲಿಲ್ಲ, ಹಾಗಾಗಿ ಅಲ್ಲೇ ಹೋಗೋಣ, ಕಲೆಕ್ಷನ್ಸ್ ಚೆನ್ನಾಗಿರೋದು ಬಂದಿರ್ಬೋದು ಅಂತ ಬಂದಿದ್ದೀವಿ. ಯಾರಾದರೂ ಅಂಗಡಿ ಹೊಸ ಅಂಗಡಿ ಹೋಗಿಲ್ಲ ಅಂತಂದರೆ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ತುಂಬ ಫ್ರೀಯಾಗಿ ಆರಾಮಾಗಿ ಕುತ್ಕೊಂಡು ನಾವು ಕಲೆಕ್ಷನ್ಸ್ನ ನೋಡ್ಬೋದು. ಸೊ ಇದು ಫಸ್ಟ್ ಫ್ಲೋರಲ್ಲಿರೋವಂಥದ್ದು ಸಿಲ್ವರ್ ಕಲೆಕ್ಷನ್ಸು, ಗ್ರೌಂಡ್ ಫ್ಲೋರ್ನಲ್ಲಿ gold collections, silver sorry diamond collections ground ಫ್ಲೋರಲ್ಲಿದೆ. So ಇಲ್ಲಿ ನೋಡಿ ದೇವ್ರದ್ದು ಎಷ್ಟು ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು. ಈಗ ನಾನು ಅಲ್ಲೆಲ್ಲೂ ಜಾಸ್ತಿ ಕ್ಲಿಪ್ಪಿಂಗ್ಸ್ ತಗೊಳ್ಳೋದಕ್ಕೆ ಹೋಗಲಿಲ್ಲ, ಮನೆಗೆ ಬಂದಮೇಲೆ ಈಗ ತೋರಿಸ್ತಾ ಇದ್ದೀನಿ. ಇದು ಬಂದು ಇಯರಿಂಗ್ ನಮ್ಮಮ್ಮ ತೊಗೊಂಡಿದ್ದು. ಸೊ ಈ ಥರ ಒಂದೇ ಒಂದು ಸಿಂಗಲ್ ಸ್ಟೋನ್ ಇರೋವಂಥದ್ದನ್ನ ತೊಗೊಂಡ್ರು. ಜಾಸ್ತಿ ಸ್ಟೋನ್ ಇರೋದು ತೊಗೊಂಡ್ರೆ ಸೊ ಏನಾದರೂ ಅದನ್ನು ರಿಟರ್ನ್ ನಾವು ಅಂಗಡಿಗೆ ಹಾಕಬೇಕು ಅಂತಂದರೆ ತುಂಬ ಕಮ್ಮಿ ಬೆಲೆಗೆ ತೊಗೊತಾರೆ. ಹಾಗಾಗಿ ಸ್ಟೋನ್ ಒಂದೇ ಒಂದು ಇರೋದು ತೊಗೊಂಡ್ರು, ತುಂಬ ಚೆನ್ನಾಗಿದೆ. ಅದಕ್ಕೆ ಅಂತಲೇ ಏನು ತೊಗೊಳ್ಳಿಲ್ಲ, ಹಾಗೇನೆ ಹೋಗೋಣ ನೋಡೋಣ ಕಲೆಕ್ಷನ್ಸ್ ಅಂತ ಹೋಗಿದ್ದು ಅಷ್ಟೇನೆ. ಇಷ್ಟ ಆಯಿತು, ಹಾಗಾಗಿ ತೊಗೊಂಡು ಬಂದುಬಿಟ್ರು. ನೋಡಿ ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ ಕಿವಿಗೆ ಹಾಕೊಂಡ್ರೆ. ಸೊ ನಮ್ಮ ಯಾವುದಾದ್ರೂ ವ್ಲಾಗ್ನಲ್ಲಿ ಹಾಕಿದಾಗ ನಿಮಗೆ ತೋರಿಸ್ತೀನಿ ಇದು ಇಯರಿಂಗ್ ವೇರ್ ಮಾಡಿದಾಗ ಹೇಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಇದೊಂದು ಇಯರಿಂಗ್ ತೊಗೊಂಡ್ವಿ, ನಮ್ಮಮ್ಮ ತೊಗೊಂಡ್ರು. ಆ್ಯಂಡ್ ಇದು ಬಂದು ದೇವ್ರದ್ದು ಮುಖವಾಡ. ಸೊ ಈ ಥರ ಇರೋದನ್ನ ತೊಗೊಂಡು ಬಂದಿದ್ದೀವಿ. ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಮನೆಗೆ ತೊಗೊಂಡು ಬಂದಮೇಲೆ ಪೂಜೆ ಮಾಡಿದ್ವಿ. ಸೊ ನಾವೇನಾದ್ರು ಗೋಲ್ಡು ಸಿಲ್ವರ್ ಏನಾದ್ರು ತೊಗೊಂಬಂದರೆ ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ಆಮೇಲೆ ನಾವು ಯೂಸ್ ಮಾಡೋದು. ಹಾಗಾಗಿ ದೇವ್ರ ಮನೇಲಿಟ್ಟು ಪೂಜೆ ಮಾಡಿದ್ದು, ಹಾಗಾಗಿ ಅರಿಶಿನ ಕುಂಕುಮ ಇಟ್ಟಿರೋದು ಇದೆ. ನೋಡಿ ಈ ಥರ ಇದೆ. ಮೇಲ್ಗಡೆ ಕಿರೀಟಗೆ ಹಾಗೆ ಇಯರಿಂಗ್ ಆ್ಯಂಡ್ ಅದು ನೆಕ್ ಚೈನ್ ಇದೆಯಲ್ಲ ನೆಕ್ಲೆಸ್ ಥರ, ಸೊ ಅದಕ್ಕೆಲ್ಲ ಗೋಲ್ಡ್ ನೀರು ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ನಮ್ಗೆ ಇದಿಷ್ಟ ಆಯಿತು, ಹಾಗಾಗಿ ಇದೊಂದು ತೊಗೊಂಡು ಬಂದ್ವಿ. ಸೊ ಲಾಸ್ಟ್ ಇಯರೇ ತೊಗೊಳ್ಬೇಕು ಅಂತ ಇದ್ವಿ, ತೊಗೊಳೋದಕ್ಕಾಗಲಿಲ್ಲ, ಹಾಗಾಗಿ ಈ ವರ್ಷ ತೊಗೊಂಡ್ವಿ. ಒಂದು ಟೂ ಇಯರ್ಸಿಂದ ತೊಗೊಳ್ಬೇಕು, ಅದನ್ನು ಎಕ್ಸ್ಚೇಂಜ್ ಮಾಡಬೇಕು ಅಂತ ಟ್ರೈ ಮಾಡಿ ಎರಡು ವರ್ಷ ಆದಮೇಲೆ ಫೈನಲಿ ಹೊಸದು ಮುಖವಾಡ ತೊಗೊಂಬಂದಿದ್ದೀವಿ. ಸೊ ಈ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದನ್ನು ಯೂಸ್ ಮಾಡೋಣ ಅಂತ. ಸೊ ಇದಾಗಿತ್ತು ನಮ್ಮ ಶಾಪಿಂಗ್ ವ್ಲಾಗ್. ನಾವು ಇದನ್ನು ಎಲ್ಲಿ ಪರ್ಚೇಸ್ ಮಾಡಿದ್ದು ಅಂತಂದರೆ ತುಮಕೂರಿನಲ್ಲಿ ವಿಶ್ವಾಸ್ ಜ್ಯುವೆಲರ್ಸ್ ಅಂತ ಇದೆ, ಎಸ್ ಎಸ್ ಪುರಂನಲ್ಲಿ ಇದೆ ಇದು ಹೊಸದು ಶಾಪು. ಸೊ ಅಲ್ಲಿ ಪರ್ಚೇಸ್ ಮಾಡಿದ್ದು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇನೆ ವಿಶ್ವಾಸ್ ಜ್ಯುವೆಲರ್ಸ್. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.